ಮಾಡಲೇಬೇಕು, ಮಾಡಲೇಬೇಕು. ಅಯೋಗ್ಯ ವಕೀಲ ಕಿಶೋರನಿಗೆ ಹೇಳಿ ಧಿಕ್ಕಾರ. ಸನಾತನ ಮನಸ್ಥಿತಿ ಉಳ್ಳ ಅಯೋಗ್ಯ ಕಿಶೋರ ವಕೀಲನಿಗೆ ಹೇಳಿ ಧಿಕ್ಕಾರ. ನ್ಯಾಯಮೂರ್ತಿಗಳಿಗೆ ರಕ್ಷಣೆ ನೀಡಲಾಗದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನ್ಯಾಯಮೂರ್ತಿಗಳಿಗೆ ರಕ್ಷಣೆ ಕೊಡಲಾಗದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮಾತಾಡ್ಬಿಟ್ಟು ಇವತ್ತು ಇವರಿಗೆ ನಾವು ಚಪ್ಪಲಿ ಸೇವೆ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಮಾಡಿದ್ದೀವಿ. ಇಲ್ಲ ಇಲ್ಲ ಇಲ್ಲ, ಬಾಬಾ ಸಾಹೇಬ್ರು ಮುಂಚೆನೇ ಚಳುವಳಿಯಿಂದ ಏನ್ ತಿಳ್ಕೊಂಡಿದ್ದೀರಿ ನೀವು? ಮೈದಾನ ಲೈವ್ ಮಾತಾಡ್ಕೊಂಡು ಪಾಪ ಮಾತಾಡ್ಬಿಡ್ಲಿ.
ಎಲ್ಲ ಚಪ್ಪಲಿಗಳು ಮಧ್ಯದಲ್ಲಿ ಮಡಗಿ ಅವನ ಫೋಟೋನ.
ಈ ದೇಶದ ಸರ್ವೋಚ್ಚ ನ್ಯಾಯಮೂರ್ತಿಗಳಾದಂತಹ ಸರ್ವೋಚ್ಚ ನ್ಯಾಯಮೂರ್ತಿಗಳಿಗೆ ಈ ವಕೀಲರು ಚಪ್ಪಲಿಯನ್ನ ಎಸೆದಿದ್ದಾರೆ. ಅಂದ್ರೆ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ, ಮಕ್ಕಳಿಗೆ, ದಲಿತರಿಗೆ ಕಾನೂನನ್ನು ಒದಗಿಸಬೇಕಾದಂತ ಒಂದು ನ್ಯಾಯಾಲಯದಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ತರ ಆದ್ರೆ ಇನ್ನು ಸಾಮಾನ್ಯ ಜನರ ಸ್ಥಿತಿಗತಿಗಳೇನು ಅನ್ನುವಂಥದ್ದು ಪ್ರಶ್ನೆ ಕಾಡುತ್ತೆ. ಈಗ ನಾವು ಕಾನೂನನ್ನ ಕೇಳ್ಕೊಂಡು ಪ್ರತಿಯೊಂದು ಜನ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವೇನ್ ನ್ಯಾಯವನ್ನ ಕೇಳಲಿಕ್ಕೆ ಸರ್ವೋಚ್ಚ ನ್ಯಾಯಾಲಯ ಕೋರ್ಟ್ಗಳಿಗೆ ಹೋಗ್ತೀವಿ. ಕೋರ್ಟ್ಗಳಲ್ಲೇ ಕಾನೂನನ್ನ ಪಾಲನೆ ಮಾಡುವಂತವರೇ ಈ ತರ ಮಾಡಿದ್ರೆ ಬೇರೆ ಜನಗಳು ಏನ್ ಮಾಡ್ಬೇಕು ಅಲ್ವಾ? ಇದು ಪ್ರಶ್ನೆ ನಮ್ದು. ಈ ವ್ಯಕ್ತಿಯನ್ನ ಗಡಿಪಾರು ಮಾಡ್ಬೇಕು, ಮತ್ತೆ ಆ ನ್ಯಾಯಾಲಯದಲ್ಲಿ ಆ ನ್ಯಾಯಾಧೀಶರಿಗೆ ರಕ್ಷಣೆಯನ್ನ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಕೆಳಗಡೆಗೆ ಮಡಗಿ ಅವ್ನ ಫೋಟೋ ಕೆಳಗಡೆ ಮಾಡ್ಬಿಟ್ಟೆ ಮಡಗಿ ಅದನ್ನ.
ಆತ್ಮೀಯರೇ, ಏನು ಕಳೆದ ಮೂರು ದಿನಗಳಿಂದ ದೇಶದಲ್ಲಿ ಸಂವಿಧಾನಿಕ ಜವಾಬ್ದಾರಿ ಇರುವಂತಹ ಒಬ್ಬ ವಕೀಲ ಮಾಡಿದಂಥ ಅತಾಚೂರ್ಯ ಇವತ್ತು ದೇಶದಲ್ಲಿ ತಲ್ಲಣ ಮೂಡಿಸಿದೆ. ಯಾಕಂದ್ರೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಆ ಒಂದು ಸನಾತನ ಮನಸ್ಥಿತಿ ಉಳ್ತಕ್ಕಂಥ ಒಬ್ಬ ರಣಹೇಡಿ ವಕೀಲ ಕಿಶೋರ್ ಏನಿದ್ದಾನೆ, ಆತ ಸನಾತನವಾಗಿ ನೀವು ಅವಮಾನ ಮಾಡೋದು ನಾವು ಬಿಡಲ್ಲ ಎಂಬತಕ್ಕಂಥ ಮಾತನ್ನ ಹೇಳ್ತಾನೆ. ಸನಾತನವಾಗಿ ಅವಮಾನವನ್ನೇ ಆಗಲಿ ಅಪಮಾನವನ್ನೇ ಆಗಲಿ ಏನೂ ಮಾಡಿಲ್ಲ ಸಿ ಜೆ ಅವರು. ಮಾಡಿದ್ರೆ ಅವರು ಫೈಟ್ ಮಾಡ್ಬೋದಾಗಿತ್ತು. ಆದ್ರೆ ಈ ವಿಚಾರವಾಗಿ ಈ ಅಯೋಗ್ಯ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳಿಗೆ ಶೂವನ್ನು ಎಸೆತಕ್ಕಂಥ ಕೆಲಸವನ್ನ ಮಾಡಿದಾನೆ.
ಆತನನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು ಮೊದಲನೇದಾಗಿ. ಯಾಕಂದ್ರೆ ಈ ಕೂಡಲೇ ರಾಷ್ಟ್ರಪತಿಗಳು ಮಧ್ಯ ಪ್ರವೇಶ ಮಾಡಬೇಕು, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು. ಕೇಂದ್ರ ಸರ್ಕಾರದ ಎಲ್ಲ ಸನಾತನ ಮನಸ್ಥಿತಿ ಉಳ್ತಕ್ಕಂಥ ಮನಸ್ಸುಗಳು ಒಂದು ಕಡೆ ಬಂದು ಅವನ ಕೈಲಿ ಏನ್ ಕಿಶೋರ ಎಸ್ತಿದ್ದಾನೆ ಚಪ್ಪಲಿಯನ್ನ, ಹಸುವನ್ನ ಅವರೇ ಎಸಸ್ಕೊಳ್ಳಿ, ನಾವು ತಯಾರಿಲ್ಲ. ಏನು ಈ ಬುದ್ಧ ಅನುಯಾಯಿಗಳು ತಯಾರಿಲ್ಲ, ಅಂಬೇಡ್ಕರ್ ಅನುಯಾಯಿಗಳು ತಯಾರಿಲ್ಲ, ಸಂವಿಧಾನ ಪ್ರಿಯರು ತಯಾರಿಲ್ಲ. ಬೇಕಂದ್ರೆ ನೀವು ಚಪ್ಪಲಿಲಾರ ಹೊಡ್ಸ್ಕೊಳ್ಳಿ, ಹಾರನಾರ ಹಾಕ್ಸ್ಕೊಳ್ಳಿ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಇವತ್ತು ಬಾಯಿ ಬಿತ್ತೇ ಇರ್ತಕ್ಕಂಥದ್ದು ಈ ಎಲ್ಲ ಒಂದು ಊಹಾಪೋಹಗಳಲ್ಲಿ ಘನಘೋರವಾದಂತ ಶಿಕ್ಷೆ ಏನ್ ಕೊಡ್ಬೋದು ಅದನ್ನ ಪ್ರಕಟ ಮಾಡಬೇಕು. ಮಾಡಿಲ್ಲ ಅಂದ್ರೆ ಇವತ್ತು ಸಾಂಕೇತಿಕವಾಗಿ ಈತ ಏನಿದ್ದಾನೆ ಕಿಶೋರ, ಈತನಿಗೆ ಮದ್ದೂರಿನಲ್ಲಿ ಚಪ್ಪಲಿಯಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಚಪ್ಪಲಿಯಲ್ಲಿ ಈತನ ಮುಖಕ್ಕೆ ಹೊಡೆದು ನಾವು ಈ ಕೆಲವೇ ಒಂದು ನಿಮಿಷದಲ್ಲೇ ಬೆಂಕಿಯನ್ನ ಹಚ್ತಾ ಇದ್ದೀವಿ ಇವನಿಗೆ. ಯಾಕಂದ್ರೆ ಎಲ್ಲ ಒಂದು ಸಮುದಾಯದ ಎಲ್ಲ ಒಂದು ಚಳುವಳಿಗಳ ಬೆಂಬಲವನ್ನು ತೆಗೆದುಕೊಂಡು ನಾವು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಏನೇನು ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ರೈಲ್ವೆ ಇರ್ಬೋದು, ಬಿ ಎಸ್ ಎನ್ ಎಲ್ ಇರ್ಬೋದು, ಮತ್ತೆ ಅಂಚೆ ಕಚೇರಿ ಇರ್ಬೋದು, ಇವನ್ನೆಲ್ಲ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಈಗ ಕೆಲವೇ ದಿನಗಳಲ್ಲಿ ನಾವು ಮದ್ದೂರಿನಲ್ಲಿ ಬೃಹದಾಕಾರವಾಗಿ ನಾವು ಮಾಡ್ತೀವಿ ಎಂತಕ್ಕಂಥ ಒಂದು ಎಚ್ಚರಿಕೆಯನ್ನ ಕೊಟ್ಟು ಇವತ್ತು ಈತನಿಗೆ ಚಪ್ಪಲಿಯಲ್ಲಿ ಹೊಡೆತಕ್ಕಂಥ ಒಂದು ಚಳುವಳಿಯನ್ನ ಇಟ್ಕೊಂಡು ಈ ಚಳುವಳಿಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.